ಕಾಲೇಜ ಹುಡುಗ್ಯಾರ ಪೆಕೆ ಪೆಕೆ ನೋಡ್ತಾರ, ಆಗ್ತತಿ ದೊಡ್ಡ ದೊಡ್ಡ ದೊಡ್ಡ, ಮನದಾಗ ಆಗ್ತತಿ ದೊಡ್ಡ ದೊಡ್ಡ ದೊಡ್ಡ.
ಮನದಾಗ ಆಗತತಿ ದಡ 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 ದಡ, ಮನದಾಗ ಆಗತತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ.
ಮಾಮ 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 ಚೇರ್ಮನ ಮಾಮ. ಸಡ್ಡ ಬಡಿದ್ ಬಡಿತೀರಿ, ಆಯಾ ನೋಡಿ ಪಾಯ ನೋಡಿ ಬಡ್ಕೋರಿ ಅಂತ ಹೇಳತ್ತಿದೀವಲ್ಲ.
ಆಹಾ ಸಡ್ಡು ಬಡಿ
ಮಾಡ್ರಪ್ಪ, ಹೊತ್ತು ಮುಗಿದಂಗ ಹೊತ್ತು ಮುಗ್ದಂಗ.
ಮನಗಂಡ ಗದ್ಲ ಅವಳೆ ಪಾಡ ಮಾಡ್ಯಾರಲ್ಲ ಅವ್ರ.
ಹೌದ್ಲಾ?
ಹೌದು,
ಹೌದಲ್ಲ? ಹರದೇಶಿ ನಿಮ್ಮೋಳ.
ಏನಾರ ತೆಗಿಬೇಡ ನೀ ಜಗಳ.
ಹಾ ಹಾ, ತೆಗಿಬೇಡ ನೀ ಜಗಳ ತೆಗದ್ರ ತಕೊಂಬಂದಾರ ಅವ್ರ.
ಆಹಾ
ಹೌದಲ್ಲ?
ಹೌದು.
ಒಟ್ಟ ಒಂದೊಂದಾಗ್ಲಿ.
ಆಹಾ
ಹಾ ಹಾ, ಚುಟ್ಕ ಚುಟ್ಕ ಜಾಡಸ್ ಹೊಡೋಲಿ.
ಹೌದಲ್ಲ. ಹಾ ಹಾ ಓಹೋ ವಾ ವಾ ಏ
ಒಡೆ ಒಳಗ ಒಡೆ ಒಳಗ ಒಡೆ ಒಳಗ ಒಡೆ ಒಳಗ ಬೇಡ ಬೇಡ ಹುಡುಗಿನ ಗಾಡಿಯ ಹೊಡೆ ಒಂಬತ್ತು ಹೊಡೆ ಹಾ ಹಾ ಹಾ.
ಹಾ ಹುಡುಗಿನ ಜಾತ್ರೆ ಕಡಿಯ ಹೊಡಿ ಹೊಡೆಯ ಹರೇ ಹಾ
ಹಾಗೆ ಹಾಗೆ.
ಏ ಗ ಗ ಏ ಹಾ ಬಂದಾಂತಿ ಆದಿಶಕ್ತಿ, ಸ್ವರ್ಗದಾಗ ಆಕಿ ಹೆಸರೇನೈತೆ, ಸ್ವರ್ಗದಾಗ ಆಕಿ ಹೆಸರೇನೈತೆ.
ಸ್ವರ್ಗದಿಂದ ಬಂದ ಈ ಸ್ವರ್ಗದ ಅಧಿಪತಿಗೇನಾಗಬೇಕ ನಿಮ್ಮ
ಸ್ವರ್ಗದ ಅಧಿಪತಿಗೆ ಏನಾಗಬೇಕ ನಿಮ್ಮ ಆದಿಶಕ್ತಿ,
ಈ ಸ್ವರ್ಗದ ಅಧಿಪತಿಗೇನಾಗಬೇಕ ನಿಮ್ಮ ಆದಿಶಕ್ತಿ.
ಅಧಿಪತಿಗೆ ಏನಾಗಬೇಕ ನಿಮ್ಮ ಆದಿಶಕ್ತಿ.
ಸ್ವರ್ಗದಾಗ ಮಾಡಬೇಕ ವಾಸ್ತೆ, ಅಲ್ಲಿ ನಿನ್ನ ಕೆಲಸ ಏನೈತಿ, ಅಲ್ಲಿ ನಿನ್ನ ಕೆಲಸ ಏನೈತಿ?
ಕೆಲಸ ಏನೈತೆ, ಅಲ್ಲಿ ನಿನ್ನ ಕೆಲಸ ಏನೈತಿ.
ಏ ಮುಷ್ಕರಿ ಮಾತಲ್ಲ ಮಳ್ಳ ಹೆಂಗಸ ನಿನಗೇನ ತಿಳಿದೈತೆ?
ಮಾತಲ್ಲ ಮಳ್ಳ ಹೆಂಗಸ ನಿನಗೇನ ತಿಳಿದೈತೆ.
ಏ ಮುಷ್ಕರಿ ಮಾತಲ್ಲ ಮಳ್ಳ ಹೆಂಗಸ ನಿನಗೇನ ತಿಳಿದೈತೆ?
ಕರಿ ಮಾತಲ್ಲ ಮಳ್ಳ ಹೆಂಗಸ ನಿನಗೇನ ತಿಳಿದೈತೆ.
ಅಲ್ಲಿ ನಿನಗ ಏನ ಸಿಗತೈತೆ? ಸ್ವರ್ಗದಾಗ ಸುಖ ಬಾಳ ಐತಿ, ಸ್ವರ್ಗದಾಗ ಸುಖ ಬಾಳ ಐತಿ.
ಸ್ವರ್ಗದಾಗ ಸುಖ ಬಾಳ ಐತೆ, ಸ್ವರ್ಗದಾಗ ಸುಖ ಬಾಳ ಐತೆ.
ಏ ಸುಸ್ತಾಗೇನೆ ಸೊಮ್ಮ ಮನಗತಿ ಸುಳ್ಯಾಕ ಹೇಳತೆ?
ಸುಮ್ಮ ಮನಗತಿ ಸುಳ್ಯಾಕ ಹೇಳತೆ.
ಏ ಸುಸ್ತಾಗೇನೆ ಸೊಮ್ಮ ಮಲಗತಿ ಸುಳ್ಯಾಕ ಹೇಳತೆ?
ಸುಮ್ಮ ಮನಗತಿ ಸುಳ್ಯಾಕ ಹೇಳತೆ.
ಕುದುರೆ ಮುಖ ಯಾವಕ್ಕೆ ಬಂದತೆ? ಸ್ವರ್ಗದಾಗ ಆಕಿ ಹೆಸರೇನೈತಿ, ಸ್ವರ್ಗದಾಗ ಆಕಿ ಹೆಸರೇನೈತಿ?
ಸ್ವರ್ಗದಾಗ ಆಕಿ ಹೆಸರೇನೈತೆ, ಸ್ವರ್ಗದಾಗ ಆಕಿ ಹೆಸರೇನೈತೆ.
ಏ ಕೂತ ಕೂತಲೇ ಉಸರ ಹಾಕತಿ ತಿಳಸ ಇದರೈತೆ. ಏ ಕೂತ ಕೂತಲೇ ಉಸರ ಹಾಕತಿ ತಿಳಸ ಇದರೈತೆ.
ಮರಗಂಡಿ ಜಗದಾಗ ವೈನಾತೆ,
ಚಂದನ ತಿಳಿಸ್ಯಾನ ಏರೈತಿ, ಚಂದನ ತಿಳಿಸ್ಯಾನ ಏರೈತಿ.
ಏ ಯರಗಟ್ಟೆ ಊರಾಗ
ಸದಾಶಿವನ ಗುಡಿಯ ಬಾರಿ ಐತೆ.
ಏ ಯರಗಟ್ಟೆ ಊರಾಗ ಸದಾಶಿವನ ಗುಡಿಯ ಬಾರಿ ಐತೆ. ಆಗೆ ಆಗ, ಆಗೆ ಆಗ, ಆಗೆ ಏ ಯರಗಟ್ಟೆ ಊರಾಗ ಸದಾಶಿವನ ಗುಡಿಯ ಬಾರಿ ಐತೆ. ಆಗೆ ಆಗೆ ಆಗೆ. ಹಾ.
ಆಹಾ, ಏನ್ ಹೇಳ್ತಾರೆ?
ಏನ್ ಹೇಳ್ತಾರೆ?
ಹಾ ಹಾ, ಬಾಳ ಚಂದ ಚಂದ ಮಾಡಿ ಹೋಗ್ಯಾರಪ್ಪ.
ಮಾತಾಡಿ ಹೋಗ್ಯಾರ.
ಹೌದಿಲ್ಲ? ಸ್ವರ್ಗದಾಗ ಇದ್ದಾಳಂತೆ ಆದಿಶಕ್ತಿ.
ಸ್ವರ್ಗದಾಗ ಅಕ್ಕಿ ಹೆಸರು ಏನೈತಿ?
ಸ್ವರ್ಗದ ಅಧಿಪತಿಗೆ ಏನಾಗಬೇಕ ನಿಮ್ಮ ಆದಿಶಕ್ತಿ?
ಹೌದು.
ಹೌದಿಲ್ಲ?
ಆಹಾ.
ಸ್ವರ್ಗದಾಗ ಮಾಡಬೇಕ ಬರುತ್ತೆ.
ಅಲ್ಲಿ ನಿನ್ನ ಕೆಲಸ ಏನೈತಿ?
ಮುಸ್ಕಾರಿ ಮಾತಲ್ಲ, ಮಳ್ಳ ಹೆಂಗಸ ನಿನಗೇನ ತಿಳಿದೈತಿ?
ಹೌದು.
ಹೌದಿಲ್ಲ?
ಆಹಾ.
ಸ್ವರ್ಗದಾಗ ನಿನಗ ಬಾಳ ಸುಖ ಸಿಕ್ಕೈತಿ.
ಸಿಕ್ಕೈತಿ.
ಹೌದಿಲ್ಲ?
ಹೌದಲ್ಲ?
ಇಲ್ಲಿ ಅಟ್ ಸುಖ ಮತ್ತೆ ಎಲ್ಲೆಲ್ಲಿ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಹೌದಿಲ್ಲ? ಮತ್ತೇನತ್ರಿ?
ಏನ?
ಆಹಾ, ಕುದುರೆ ಮುಖ ಯಾವಾಕಿ ಬಂದೈತಿ?
ಆಹಾ, ಸ್ವರ್ಗದಾಗ ಅಕ್ಕಿ ಹೆಸರು ಏನೈತಿ?
ಕೊತ್ತ ಕೊತ್ತಲೆ ಉಸುರ ಹಾಕತಿ ತಿಳಿಸ ಇದ್ರ ರೀತಿ.
ಹೌದು.
ಹೌದಲ್ಲ?
ಆಹಾ.
ಹೇಳ್ತಾರಲ್ಲ.
ಹೇಳ್ತಾರಲ್ಲ.
ಒಟ್ಟ ಒಂದ್ ರೋಡ್ ಹಾಕಸಿರ್ ಇಲ್ಲಿ.
ಆಹಾ.
ಹೌದಲ್ಲ?
ಹೌದು.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಾಡ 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 ಪಾಡ, ಗಾಡಿ ಪಾಡ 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 ಪಾಡ. ಕಾಲೇಜ್ ಹುಡುಗ್ಯಾರ ಪೆಕೆ ಪೆಕೆ ನೋಡ್ತಾರ, ಆಗ್ತತಿ ದೊಡ್ಡ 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 ಆಗ್ತತಿ ದೊಡ್ಡ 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 ದೊಡ್ಡ.
ಮನದಾಗ ದೊಡ್ಡ, ಮನದಾಗ
ಮಾಮ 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 ಚೇರ್ಮನ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಆಹಾ.
ಇವ್ರದ್ದು ಏನ್ ಕೆಲಸ?
ಏನ್ ಕೆಲ್ಸ?
ಒಟ್ಟ ಗಾಡಿ ಮ್ಯಾಲ ಹತ್ತಂದ್ರ ಹತ್ತೋದು, ಇಳಿ ಅಂದ್ರ ಇಳಿದು.
ಇಳಿ ಅಂದ್ರ ಇಳಿ. ಸೊಮ್ಮ ನಾನು ಜೋಡಿ ಮಾಡ್ಕೊ ಅಂದ್ರ ಮಾಡ್ಕೋದ ನಿನ್ನ ಕೆಲಸ.
ಆಟ ಐತಿ.
ಹೌದು.
ಹೌದಲ್ಲ?
ಆಹಾ.
ಒಟ್ಟ ನಾವ್ ಹೇಳ್ದಂಗ ಕೇಳೋದೈತಿ.
ಕೇಳೋದೈತಿ.
ನಿನಗ ಲಕ್ಷಾನ್ಗಟ್ಲೆ ಖರ್ಚು ಮಾಡಿ ನಿನ್ನ ತಂದವ್ರ ನಾವು.
ನಾವದೀವಿ.
ನಿನ್ನ ಚಾಕ್ರಿ ಇಟ್ಕೊಂಡವ್ರ ನಾವು.
ಹೌದು.
ಅವ್ರು ಹೇಳ್ಯಾರ.
ಏನಂತ?
ಅವ್ರ ಕೈಯಾಗ ಚಾಕ್ರಿ ಇದ್ದಾಗ ನಾವ್ ಅಂತ ಹೇಳ್ತಾಳೆ.
ಆಹಾ.
ಗುಲ್ಗುಲ್ ಎಲ್ಲಿ ಹೇಳ್ತಾ ಸಡ್ಡ ಬಡಿಯಾಕ ಮನಗಂಡ ಪರಿಸ್ಥಿತಿ ಆಕಿ.
ಸಡ್ಡ ಬಾಳ್ ಬಿಡಾಕ್ತಾಳ ಆಕಿ ಅಲ್ಲಿ. ಹೌದು.
ಹೌದಲ್ಲ?
ಹೌದಲ್ಲ?
ಸಡ್ಡ ಬಡಿದ್ ಬಡಿತೀರಿ.
ಆಹಾ.
ಆಯ ನೋಡಿ ಪಾಯ ನೋಡಿ ಬಡ್ಕೋರಿ ಅಂತ ಹೇಳತ್ತಿದೀವಲ್ಲ.
ಹೌದು.
ಹಾ ಹಾ, ಒಟ್ಟ ಬಾಳ್ ಬಾಳ್ ಕೇಳ್ಯಾರ.
ಕೇಳ್ಯಾರಲ್ಲ.
ಹೌದಲ್ಲ?
ತಿಳಿದಾರ ಹೇಳ,
ತಿಳಿಲಿಕ್ಕ ಬೇಡ, ತಿಳಿದಾರ ಹೇಳ, ತಿಳಿಲಿಕ್ಕ ಬೇಡ, ನಿನ್ನಾರ ಕೇಳವ್ರ. ನಿಂದು ತಿಳಿದತೆ ಬಣ್ಣ, ನಿಂದು ತಿಳಿದತೆ ಬಣ್ಣ, ನಿಂದು ತಿಳಿದತೆ ಬಣ್ಣ, ನಿಂದು ತಿಳಿದತೆ ಬಣ್ಣ. ಹೋದ ವಯಸ್ಸ ಬಂದ ವಯಸ್ಸ, ಹೋದ ವಯಸ್ಸ ಬಂದ ವಯಸ್ಸ, ಹೆಸರ ಏನ? ನೀನು ಹೆಸರ ಏನ? ನಿನಗೇನ ಬಂಗಾರ ತೇದೇನ, ನಿನಗೇನ ಬೆಳ್ಳಿ ತೇದೆ, ನಿನಗೇನ ಬಂಗಾರ ತೇದೇನ, ನಿನಗೇನ ಬೆಳ್ಳಿ ತೇದೇನ? ಒಟ್ಟ ತಿಳಿದ್ರ ಹೇಳುದು, ತಿಳಿಲಿಕ್ಕೆ ಒಟ್ಟ ಗಪ್ಪೆ.
ಅಲ್ಲೇ ಗಪ್ಪೆ.
ಹೌದಲ್ಲ?
ಹೌದು.
ಒಟ್ಟ ಬಾಳ ಬಾಳ ಯಾರ್ತಮ್ಮ.
ಹೇಳ್ಯಾರಲ್ಲ.
ಒಟ್ಟ ಚುಟ್ಕ ಚುಟ್ಕ ಹೊಡಿ ಒಲಿ.
ಹೊಡೆ. ಏ.